ಬೈಕ್ ರೈಡರ್ಸು ರ್ಯಾಲಿ ಇಲ್ಲಿಂದ ಹೋಗಿದ್ದಾರೆ. ಬೆಂಗಳೂರಿನಲ್ಲಿ ಇವತ್ತು ನಡೀತಾ ಇರೋ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ 10 ಜನರಲ್ಲಿ ಒಬ್ಬರು ಹೆಣ್ಣು ಮಗಳು, ಮಹಿಳಾ ಬೈಕ್ ರೈಡರು ಕೂಡ ಇದ್ದಾರೆ ಅನ್ನೋದು ನಿಜಕ್ಕೂ ಕೋಲಾರದ ಬಹಳ ಹೆಮ್ಮೆಯ ವಿಚಾರ. ಅದು ಈ ಪ್ರಜಾಪ್ರಭುತ್ವದ ಶಕ್ತಿ. ಪ್ರಜಾಪ್ರಭುತ್ವ ಅಂದರೆ ಏನು ಅಂದರೆ ಅದು ಅವಕಾಶ, ಸಮಾನ ಅವಕಾಶ, ಪಾರ್ಟಿಸಿಪೇಷನ್, ಭಾಗವಹಿಸುವಿಕೆ, ಎಲ್ಲರೂ ಅವರಲ್ಲಿರ್ತಕ್ಕಂಥ ಸಾಮರ್ಥ್ಯವನ್ನು ತೋರಿಸಲಿಕ್ಕೆ, ಅಭಿವ್ಯಕ್ತಪಡಿಸಲಿಕ್ಕೆ ಇರ್ತಕ್ಕಂಥ ಒಂದು ಬಹಳ ದೊಡ್ಡ ಒಂದು ಸಾಧನೆ ಅನ್ನೋದನ್ನು, ಸಾಧನ ಅನ್ನೋದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದರ ಜೊತೆಯಲ್ಲಿ ಇವತ್ತು ಬೆಳಗ್ಗೆ ನಾವು ಜಿಲ್ಲಾ ಮಟ್ಟದಿಂದ ಅನೇಕರು ಇಲ್ಲಿ ಭಾಗವಹಿಸಿದವರಿದ್ದಾರೆ. ಸೈಕಲ್ ರ್ಯಾಲಿಯನ್ನು ಜಿಲ್ಲಾ ಮಟ್ಟದಲ್ಲಿ ನಾವೆಲ್ಲ ಇವತ್ತು ಬೆಳಿಗ್ಗೆ ನಾವು ಒಳಗೊಂಡಂತೆ ಭಾಗವಹಿಸಿದ್ದು. ಅದರ ಉದ್ದೇಶ ಏನಪ್ಪ ಅಂದರೆ ಸಾರ್ವಜನಿಕರಲ್ಲಿ ಈ ಪ್ರಜಾಪ್ರಭುತ್ವದ ಒಂದು ಮಹತ್ವವನ್ನು ತಿಳಿಸ್ತಕ್ಕಂಥದ್ದು. ಎಲ್ಲರೂ ಏನು ಅಂದ್ಕೊಂಡ್ಬಿಟ್ಟಿದ್ದೀವಿ, ಆ ಪ್ರಜಾಪ್ರಭುತ್ವ ಅನ್ನೋದು ಬಹಳ ಸುಲಭವಾಗಿ ನಮಗೆ ದಕ್ಕು ಬಿಟ್ಟಿದೆ, ಹಾಗಾಗಿ ನಮಗೆ ಅದರ ಮೌಲ್ಯ ನಮಗೆ ಗೊತ್ತಾಗ್ತಾ ಇಲ್ಲ. ಅನೇಕ ಸಂದರ್ಭಗಳಲ್ಲಿ ಕೂಡ ಸ್ವಾತಂತ್ರ್ಯದ ಬಗ್ಗೆ ಈ ವಿಚಾರಗಳು ಬರ್ತವೆ. The people of India got independence without even shedding a blood. So therefore we do not understand the importance and significance of liberty or what is known as freedom ಅನ್ನೋ ಮಾತು ಹೇಳ್ತಾರೆ. ಎಷ್ಟೋ ದೇಶಗಳು ಕೇವಲ ತಮ್ಮ ಸ್ವಾತಂತ್ರ್ಯಕ್ಕಾಗಿ ರಕ್ತಪಾತಗಳನ್ನು ನಡೆಸಿದ್ದಾರೆ, ರಕ್ತದ ಹೊಳೆ ನಡೆಸಿದ್ದಾರೆ. ಆದರೆ ನಮ್ಮ ದೇಶದಲ್ಲಿ ಆ ರೀತಿಯಾದಂಥ ರಕ್ತ ಕ್ರಾಂತಿ ಆಗಲಿಲ್ಲ. ನಮ್ಮ ಈ ಒಂದು 1947ರ ಒಂದು ಸ್ವಾತಂತ್ರ್ಯ ವಿಚಾರ ಮಾತಾಡುವಾಗ ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, ಐರಿಷ್ ಪೇಟ್ರಿಯಟ್ ಒಬ್ಬರು ಹೇಳ್ತಾರೆ, "No man can be grateful at the cost of his honour. No man can be grateful at the cost of his honour. No woman is grateful at the cost of her chastity, and no nation can be grateful at the cost of its liberty" ಅಂತ. ಲಿಬರ್ಟಿ ಅಂತಂದರೆ ಸ್ವಾತಂತ್ರ್ಯ. ಸ್ವಾತಂತ್ರ್ಯ ಅನ್ನೋದು ಎಷ್ಟು ಮುಖ್ಯ ವಿದ್ಯಾರ್ಥಿ ಮಿತ್ರ ಇರೋದ್ರಿಂದ ನಿಮ್ಮನ್ನು ಮನದಲ್ಲಿ ಇಟ್ಕೊಂಡು, ಗಮನದಲ್ಲಿ ಇಟ್ಕೊಂಡು ನಾನು ಒಂದೆರಡು ಮೂರು ವಿಚಾರಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ನೋಡಿ, ಇವತ್ತಿನ ಈ ಸಂದರ್ಭದಲ್ಲಿ ನಾವು ಈ ದಿನಾಚರಣೆಯ ಅಂಗವಾಗಿ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ, ಸರ್ಕಾರ ಸೂಚಿಸಿರ್ತಕ್ಕಂಥ ಸ್ಲೋಗನ್ ನೋಡಿ ನಿಮಗೆ ಗೊತ್ತಾಗುತ್ತೆ, ನನ್ನ ಮತ ನನ್ನ ಹಕ್ಕು ಅಂತ. ಇದ್ರ ಬಗ್ಗೆ ಡಾಕ್ಟರ್ ನಾರಾಯಣ ಸ್ವಾಮಿ ಅವರು ಕೂಡ ನಿಮಗೆ ಹೇಳಿದರು. ಮತದಾನದ ಅದು ಒಂದು ಮಹತ್ವ ಏನು ಮತ್ತು ಅದರ ತಾಕತ್ತು ಏನು ಅನ್ನೋದು ಅದು ಪ್ರಜಾಪ್ರಭುತ್ವದಲ್ಲಿ ಮಾತ್ರ ಗೊತ್ತಾಗಲಿಕ್ಕೆ ಸಾಧ್ಯ. ಪ್ರಜಾಪ್ರಭುತ್ವ ಅಂತ ಅನ್ನೋದು ನೋಡಿ, ಪ್ರಭುತ್ವ ಅನ್ನೋದು ಬಹಳ ದೊಡ್ಡ ವಿಚಾರ. ಪ್ರಭುತ್ವ ಮೀನ್ಸ್ ಸೂಪ್ರಮಸಿ. ಪ್ರಭುತ್ವ ಅಂದರೆ ನಿಮ್ಮ ಅಲ್ಟಿಮೇಟ್ ಪವರ್. ಈ ದೇಶ ಹೇಗೆ ನಡೆಸಬೇಕು, ಈ ದೇಶದ ಭವಿಷ್ಯ ಹೇಗಿರಬೇಕು ಅನ್ನೋದು ಅನ್ನತಕ್ಕಂಥ ತೀರ್ಮಾನ ಮಾಡ್ತಕ್ಕಂಥ ಜವಾಬ್ದಾರಿ ಈ ಪ್ರಜೆಗಳಿದೆ. ಈಗ ನಾವು ಸಂವಿಧಾನದ ಪೀಠಿಕೆಯ ಬಗ್ಗೆ ನಾವೆಲ್ಲರೂ ವಾಗ್ದಾನ ಮಾಡಿ ಸಂಕಲ್ಪವನ್ನು ಮಾಡಿದ್ವಲ್ಲ, ಅಲ್ಲಿ ನಾವು ಅದನ್ನೇ ಹೇಳೋದು.
ಸಂವಿಧಾನವನ್ನ ನಾವೆಲ್ಲರೂ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಈ ಸಂವಿಧಾನವನ್ನ ನಾವೆಲ್ಲರೂ ಒಪ್ಪಿಕೊಂಡು ಅರ್ಪಿಸಿಕೊಂಡಿದ್ದೇವೆ ಅಂತ. So it is a collective responsibility of each and every individual or citizen of this country to uphold the values of constitution and also what is known as the values of freedom, liberty and finally human dignity. ಯಾವ ಪ್ರದೇಶದಲ್ಲಿ, ಯಾವ ಒಂದು ಸಮಾಜದಲ್ಲಿ ಈ ಒಂದು ಮಾನವ ಘನತೆಯನ್ನು ಎತ್ತಿ ಹಿಡಿತಕ್ಕಂಥ ಒಂದು ಸಂದರ್ಭ ಅಥವಾ ಒಂದು ವ್ಯವಸ್ಥೆ ಅಥವಾ ಸರ್ಕಾರಿ ವ್ಯವಸ್ಥೆ ಇದ್ದರೆ ಅದು ಪ್ರಜಾಪ್ರಭುತ್ವ ಮಾತ್ರ ಅಂತ ನಮಗೆಲ್ಲರಿಗೂ ಕೂಡ ಇತಿಹಾಸದಲ್ಲಿ ಗೊತ್ತಾಗಿದೆ. ಈಗಿನ ಕಾಲದ ಮಕ್ಕಳಿಗೆ ಅಥವಾ ಈ 2020ರ ನಂತರ ಅಥವಾ 2000ದ ಈಚೆಗೆ ಈ ಗ್ಲೋಬಲೈಸೇಷನ್ ಆದಮೇಲೆ ಹುಟ್ಟಿದವರಿಗೆ ಅವ್ರು ಏನು ಅನಿಸ್ಬಿಟ್ಟಿದೆ ಅಂದರೆ, ನಾವು ಏನು ಬೇಕಾದರೆ ಮಾಡೋದೆಲ್ಲ ಪ್ರಜಾಪ್ರಭುತ್ವ ಅನ್ಕೊಂಡ್ಬಿಟ್ಟಿದ್ದಾರೆ. That is not liberty. Accountability. Freedom always goes with some amount of responsibility. ನನ್ನ ಮತ ನನ್ನ ಹಕ್ಕು ಅನ್ನೋ ಜೊತೆಯಲ್ಲಿ ನೀವು ನನ್ನನ್ನು ಕೇಳಿದಿದ್ರೆ ನನ್ನ ಮತ ನನ್ನ ಜವಾಬ್ದಾರಿ ಅನ್ನೋ ಪದ ನಾನು ಸೇರಿಸ್ಕೊತಾ ಇದ್ದೆ. ಯಾಕೆಂದ್ರೆ ಹಕ್ಕು ಅನ್ನೋದು ನಮಗೆಲ್ಲ ಬಹಳ ಸುಲಭವಾಗಿ ಸಿಕ್ಕಿಬಿಟ್ಟಿದೆ ಎನ್ನುವ ಉಪೇಕ್ಷೆ ಭಾವನೆ ನಮ್ಮಲ್ಲಿ ಅನೇಕರಲ್ಲಿದೆ. ಅಲ್ಲ, ಆ ಹಕ್ಕನ್ನು ಪಡಿಬೇಕಾದರೆ ಬಹಳಷ್ಟು ಹೋರಾಟಗಳು, ತ್ಯಾಗಗಳು, ಬಲಿದಾನಗಳು ನಡೆದಿವೆ ಈ ದೇಶದಲ್ಲಿ. ಆ ಕಾರಣಕ್ಕಾಗಿ ಅದು ನಮ್ಮೆಲ್ಲರ ಜವಾಬ್ದಾರಿ ಆಗಬೇಕು, ಸಾಮಾಜಿಕವಾದ ಜವಾಬ್ದಾರಿ ಆಗಬೇಕು, ಸಾಂಘಿಕವಾದ ಜವಾಬ್ದಾರಿ ಆಗಬೇಕು. ಆಗ ಮಾತ್ರ ಈ ದೇಶವನ್ನ ಕಟ್ಟಿ ಬೆಳೆಸಿ ಪ್ರಭುತ್ವವನ್ನು ಸ್ಥಾಪನೆ ಮಾಡಿ ಪ್ರಗತಿಯ ಒಂದು ಎತ್ತರಕ್ಕೆ ಕೊಂಡೊಯ್ಯಲಿಕ್ಕೆ ಸಾಧ್ಯವಾಗುತ್ತೆ. ಈಗ ಏನಾಗಿದೆ, 2000ದಿಂದ ಈಚೆಗೆ ನಾವು ಗ್ಲೋಬಲೈಸೇಷನ್ನಲ್ಲಿ ಹುಟ್ಟಿದ್ದೀವಿ ಅನ್ನೋ ಕಾರಣಕ್ಕಾಗಿ ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಸ್ವಾತಂತ್ರ್ಯ ಸ್ವೇಚ್ಛೆಯ ಕಡೆಗೆ ಹೋಗ್ತಾ ಇದೆ. ಆ ಸ್ವೇಚ್ಛೆಯ ಕಡೆಗೆ ಹೋಗದೇ ಇರುವ ಹಾಗೆ ಕಡಿವಾಣ ಹಾಕುವ ಪ್ರಯತ್ನಗಳೆಲ್ಲವೂ ನಾವು ಸ್ವಯಂ ಪ್ರೇರಿತವಾಗಿ ಮಾಡಬೇಕಾಗ್ತದೆ. It is ಆ ಕಾರಣಕ್ಕಾಗಿ the beauty of democracy ಏನಪ್ಪಾ ಅಂತಂದ್ರೆ, ಇಲ್ಲಿ ಕೇವಲ ಆಡಳಿತ ಮಾತ್ರ ಇರುವುದಿಲ್ಲ, ಇಲ್ಲಿ ಕ್ರಿಟಿಸಿಸಮ್ ಇರ್ತದೆ, ಟೀಕೆ ಟಿಪ್ಪಣಿಗಳಿರ್ತವೆ, ಅಭಿಪ್ರಾಯಕ್ಕೆ ಭಿನ್ನಾಭಿಪ್ರಾಯಗಳು ಬರ್ತವೆ. ಕೇವಲ ನಾನು ಹೇಳಿದ ಒಂದು ಅಭಿಪ್ರಾಯವನ್ನೇ ನೀವು ಒಪ್ಪಬೇಕು ಅನ್ನೋದಲ್ಲ, ಅದು ಪ್ರಜಾಪ್ರಭುತ್ವ ಅಲ್ವೇ ಅಲ್ಲ. ನಾರಾಯಣ ಸ್ವಾಮಿ ಅವ್ರು ಹೇಳ್ತಾ ಇದ್ರು, why Buddha even today is relevant, it is because of this. Buddha ಯಾತಕ್ಕೆ ಬಹಳ ಪ್ರಮುಖ ಆಗ್ತಾನೆ ಇವತ್ತಿಗೂ ಕೂಡ ಅಂತಂದ್ರೆ, 2600 ವರ್ಷಗಳ ಹಿಂದೆ ನಮ್ಮ ನಿಮ್ಮೆಲ್ಲರ ಕಷ್ಟಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ, ಜೀವನದ ಬಗ್ಗೆ ಚರ್ಚೆ ಮಾಡ್ತಾ ನಿನಗೇನು ಅನ್ಸುತ್ತೆ ಅದನ್ನ ನೀನ್ ತೀರ್ಮಾನ ಮಾಡುವ ಅನ್ನುವ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಬುದ್ಧ ಕೊಡ್ತಾನೆ. See, the right of expression, the right of what I should say, the right where my opinion is going to be recognized, whether you accept my opinion or you do not accept my opinion, it is indifferent. ಅಭಿಪ್ರಾಯವನ್ನ ನೀವು ಒಪ್ಪೋದು ಬಿಡೋದು ಎರಡು ಸೆಕೆಂಡರಿ. ಆದರೆ ನನ್ನ ಅಭಿಪ್ರಾಯಕ್ಕೆ ಕಡಿವಾಣ ಹಾಕುವ ಒಂದು ಅಧಿಕಾರವಾಗಲಿ ಅದು ನಿಮ್ಗೆ ಯಾರಿಗೂ ಇರಕೂಡದು.
ನನ್ನ ಅಭಿಪ್ರಾಯವನ್ನು ಹೇಳುವಂಥ, ನನ್ನ ಅಭಿವ್ಯಕ್ತಿಯನ್ನ ಎಕ್ಸ್ಪ್ರೆಸ್ ಮಾಡ್ತಕ್ಕಂಥ ಸ್ವಾತಂತ್ರ್ಯ ನನಗೆ ಇರಬೇಕು. ಆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿರೋದು ಈ ಪ್ರಜಾಪ್ರಭುತ್ವ ಅನ್ನತಕ್ಕಂಥ ವ್ಯವಸ್ಥೆ. ಇವತ್ತು ಪ್ರಜಾಪ್ರಭುತ್ವದಲ್ಲಿ ಎಲ್ಲವೂ ಸರಿಗಿದೆಯಾ ಅನ್ನೋ ಪ್ರಶ್ನೆ ನಿಮಗೆ ಕೇಳಿಸ್ಬೋದು. ಎಲ್ಲವೂ ಸರಿ ಇರ್ಲಿಕ್ಕೆ ಸಾಧ್ಯವಿಲ್ಲ. We live in a system, and no system on this earth is foolproof, and no system on this earth is perfect. There is nothing absolute called perfect in this system. Perfection ಅನ್ನೋದು ಎಲ್ಲೂ ಇಲ್ಲ. ಅದು ಬರೀ ಇಲ್ಯೂಷನ್ ಅಷ್ಟೇನೆ. ಒಂದು ವ್ಯವಸ್ಥೆ ಅಂದ ಮೇಲೆ ಅಲ್ಲಿ ಪ್ಲಸ್ ಅಂಡ್ ಮೈನಸ್ ಇದ್ದೇ ಇರ್ತದೆ. ಆದರೆ ಪ್ಲಸ್ ಜಾಸ್ತಿ ಯಾವುದಿದೆ ಅನ್ನೋದ್ರ ಕಡೆಗೆ ನಾವು ಹೆಚ್ಚು ಗಮನವನ್ನು ಹರಿಸಬೇಕಾಗುತ್ತೆ. ಪ್ರಜಾಪ್ರಭುತ್ವ ಅನ್ನೋದು ಒಂದು ವ್ಯವಸ್ಥೆನಲ್ಲಿ ನಾವು ಇವತ್ತೆಲ್ಲರೂ ಇಷ್ಟು ಸಮಾಧಾನವಾಗಿ ಒಂದು ಕಡೆ ಕೂತ್ಕೊಂಡಿದ್ದೀವಿ. ನಮಗೆ ಬೇಕಾದಂಥ ಆಯ್ಕೆ ಮಾಡಿಕೊಳ್ಳುವ ಸ್ವಾತಂತ್ರ್ಯ ಇದೆ. ಮಾತಾಡ್ಬೋದು, ತಿರುಗಾಡ್ಬೋದು, ಏನು ಬೇಕಾದ್ರೆ ಹೇಗೆ ಬೇಕಾದ್ರೆ ಓಡಾಡ್ಬೋದು ಅಂತೆಲ್ಲ ಇದೆಯಲ್ಲ, ಈ ಸ್ವಾತಂತ್ರ್ಯ ಒಂದು ಸಣ್ಣ ಕಡಿವಾಣ ಹಾಕ್ಬಿಟ್ರೆ ನಾವು ನೀವೆಲ್ಲರೂ ಕೂಡ ಉಸಿರು ಕಟ್ಟದ ರೀತಿಯಲ್ಲಿ ವರ್ತನೆ ಮಾಡೋಕ್ಕೆ ಶುರು ಮಾಡಿಬಿಡ್ತೀವಿ. ಅಷ್ಟು ದೂರ ಯಾಕೆ, ನಿಮ್ಮ ಮನೆಯಲ್ಲೇನೆ ಏನಾದರೂ ಹೊರಗಡೆ ಹೋಗಿ ಬರ್ತೀವಿ ಅಂತ ಹೇಳಿದಾಗ ನಿಮ್ಮ ತಂದೆ ತಾಯಿ ಯಾರು ಅಬ್ಜೆಕ್ಟ್ ಮಾಡಿದ್ರೆ ಅದಕ್ಕೆ ವಿರೋಧ ಮಾಡ್ತೀವಿ ನಾವು. We just object. ನಿಮ್ಮ ತಂದೆ ತಾಯಿ ಅಬ್ಜೆಕ್ಟ್ ಮಾಡಿದ್ರೆ ಅದು ನಾವು ವಿರೋಧ ಮಾಡ್ತೀವಿ. ಏನು, ನಾನು ಹೋಗೋಕ್ಕೂ ನನಗೆ ಫ್ರೀಡಮ್ ಇಲ್ವಾ? ಎಲ್ಲ ನೀನು ಕೇಳ್ಕೊಂಡೇ ಹೋಗ್ಬೇಕಾ? ಎಲ್ಲ ನೀನು ಕೇಳ್ಬಿಟ್ಟೆ ಮಾಡ್ಬೇಕಾ? ನಾನು ಓದಿಲ್ವಾ? ನಾನು ವಯಸ್ಸಾಗಿಲ್ವಾ? 18 ವರ್ಷ ಆಗಿಲ್ವಾ? No, that is not the kind of democracy we are talking of. Democracy always goes with some amount of accountability and responsibility ಅಂತ ಅದಕ್ಕೆ ನಿಮ್ಗೆ ಹೇಳಿದೆ. ಈಗಿನ ಹುಡುಗರಿಗೆ ಗೊತ್ತೋ ಗೊತ್ತಿಲ್ಲ ಗೊತ್ತಿಲ್ಲ ನೋಡಿ, 80ರ ದಶಕದಲ್ಲಿ ಯಾವ ದೇಶದಲ್ಲಿ ಕಮ್ಯುನಿಸಂ ಹುಟ್ಟಿತೋ, ಯಾವ ದೇಶದಲ್ಲಿ ಕಮ್ಯುನಿಸಂನ ಪ್ರಾರಂಭ ಮಾಡಿದರೋ, ಅದೇ ದೇಶದಲ್ಲಿ 73 ವರ್ಷದಲ್ಲಿ in the same country where it took its birth. Russia ಅನ್ನೋ ದೇಶ ನೀವು ಕೇಳಿರ್ಬೇಕಲ್ವ ಈಗ? ಅದು ಹಿಂದೆ USSR ಅಂತ ಇತ್ತು, Union of Soviet Socialist Republic ಅಂತ ಇತ್ತು. ಆ ದೇಶದಲ್ಲೇ ಲೆನಿನ್ ಮಹಾಶಯ ಹುಟ್ಟಿದ್ದು, ಆ ದೇಶದಲ್ಲೇ ಸ್ಟಾಲಿನ್ ಹುಟ್ಟಿದ್ದು. ಏನು ಕಮ್ಯುನಿಸಮ್ ಅನ್ನೋ ಮಾತನ್ನ ಹೇಳ್ತೀವಿ, ಅದನ್ನ ಬೆಳೆಸಿ ಇಡೀ ದೇಶದಲ್ಲಿ, ಇಡೀ ಜಗತ್ತಿನಲ್ಲಿಯೇ ಕಮ್ಯುನಿಸ್ಟ್ ರಾಷ್ಟ್ರವನ್ನ ಕಟ್ಟಿ ಬಹಳ ದೊಡ್ಡ ಮಟ್ಟದ ಪ್ರಗತಿಯನ್ನ ಸಾಧಿಸಿದ್ರು. ಆದರೆ 80ರ ದಶಕದಲ್ಲಿ ಏನಾಯ್ತು? ಮಿಖಾಯಿಲ್ ಗಾರ್ಬಚಿ ಅನ್ನೋರು ಬಂದರು. ಬಂದು ಏನು ಮಾಡಿದ್ರು? ಎರಡು ರಿಫಾರ್ಮ್ಸ್ ತಂದ್ರು. ಒಂದು ಪೆರೆಸ್ಟ್ರಾಯ್ಕ, ಇನ್ನೊಂದು ಗ್ಲಾಸ್ ನಾಸ್ಟ್. ಓಪನ್ನೆಸ್ ಅಂತ ಶುರು ಮಾಡಿದ್ರು, ರಿಫಾರ್ಮ್ಸ್ ಮಾಡಕ್ ಶುರು ಮಾಡಿದ್ರು. ಆಮೇಲೆ ಏನಾಗುತ್ತೆ? Entire communism dismembered like anything. The entire structure which was based on individuality, it was based against private property, the entire system collapsed. ಅಲ್ಲಿ ನೀವು ಮಾತಾಡುವಾಗಿಲ್ಲ, ಪ್ರಭುತ್ವದ ವಿರುದ್ಧವಾಗಿ ಮಾತಾಡುವಾಗಿಲ್ಲ, ನಿಮ್ಮ ವ್ಯಕ್ತಿತ್ವವನ್ನು ನೀವು ಬೆಳೆಸ್ಕೊಳ್ಳುವಾಗಿಲ್ಲ, ನೀವು ಮನಸ್ಸಿಗೆ ಬಂದ ಹಾಗೆ ಸ್ವತಂತ್ರವಾಗಿ ನಿಮ್ಮ ಬದುಕನ್ನು ರೂಪಿಸಿಕೊಳ್ಳೋಕೆ ಅವಕಾಶವಿಲ್ಲ, ನೀವು ಖಾಸಗಿ ಆಸ್ತಿಯನ್ನು ಮಾಡಿಕೊಳ್ಳೋಕೆ ಅವಕಾಶವಿಲ್ಲ. ನೀವೊಂದು ಸೈಕಲ್ ತಗೋಬೇಕಾದ್ರೂ, ಒಂದೆರಡು ಎಕರೆ ಜಮೀನು ಮಾಡಬೇಕಾದ್ರೂ ಸರ್ಕಾರ ಪರ್ಮಿಷನ್ ಕೊಡಬೇಕು. ನೀವು ಸಂಪಾದನೆ ಮಾಡಿದೆಲ್ಲವೂ ಕೂಡ ಸರ್ಕಾರದ ಆಸ್ತಿ. ಇದು ಆ ವ್ಯವಸ್ಥೆ. ಆ ಎಂಟೈರ್ ವ್ಯವಸ್ಥೆ ಹಾಳಾಗೋಗುತ್ತೆ.
ಇವತ್ತೇನಾಗಿದೆ ಇಡೀ ಜಗತ್ತಿನಲ್ಲಿ ನೋಡ್ಕೊ ಬನ್ನಿ. ಚೈನಾದಲ್ಲಿ ಕಮ್ಯುನಿಸಮ್ ಇರ್ಬೋದು, ನಾರ್ತ್ ಕೊರಿಯಾದಲ್ಲಿ ಕಮ್ಯುನಿಸಮ್ ಇರ್ಬೋದು, ಬಟ್ ಇವತ್ತು ಜಗತ್ತಿನ ಬಹುತೇಕ ರಾಷ್ಟ್ರಗಳಲ್ಲಿ ಪ್ರಜಾಪ್ರಭುತ್ವ ಅತ್ಯಂತ ಯಶಸ್ವಿಯಾದಂಥ ಒಂದು form of government. Democracy is nothing but a form of government. There are so many forms of government. ನಿಮಗೆ ಗೊತ್ತು, ಡೆಮೋಕ್ರಸಿ, ಕ್ರಾಸಿ ಮೀನ್ಸ್ ಗವರ್ನಮೆಂಟ್ ಅಂತ. ನಿಮಗೆ ಅನೇಕ ಥರವಾದಂಥ ಸರ್ಕಾರಗಳಿದೆ. ಅಥವಾ ಹಿಂದೆ ಎಲ್ಲ ನಿಮಗೆ ಗೊತ್ತಿರಬೇಕು, ಮನಾರ್ಕಿ ಅಂತ ಬರ್ತಾ ಇತ್ತು. ಅಂದರೆ ರಾಜ ಮಹಾರಾಜರುಗಳ ರಾಜಪ್ರಭುತ್ವ. ರಾಜ ಇದ್ರೆ ಅವನು ನಮಗೆ ದೈವಾಂಶ ಸಂಭೂತ. ರಾಜ ಏನು ಹೇಳ್ತಾನೆ ಅದು ಅಲ್ಟಿಮೇಟ್. ಅಧಿಕಾರವಾಗಲಿ, ಸ್ವಾತಂತ್ರ್ಯವಾಗಲಿ, ಅವಕಾಶವಾಗಲಿ ಸಾಧ್ಯವಾಗ್ತಾ ಇತ್ತಾ? No, it was not possible. Now a person sitting here can question the government, its policies, criticize government, the leaders. ಲೀಡರ್ಸ್ಗಳು ತಪ್ಪು ಮಾಡಿದರೆ ತಿದ್ದುವಂಥ ಶಕ್ತಿ ಪ್ರಜಾಪ್ರಭುತ್ವ, ನಮ್ಮ ಸಂವಿಧಾನ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಕೈ ಕೊಟ್ಟೋಗಿದ್ದಾರೆ. That is the greatest power the people of India has got. ಆ ಒಂದು ಅಧಿಕಾರವನ್ನು ಬಳಸ್ಕೊಂಡು ನಾವು ನಮ್ಮ ಒಂದು ಸಮಾಜವನ್ನು ಕಟ್ಟಬೇಕು, ಈ ಸಮಾಜವನ್ನು ಏಳಿಗೆ ಕಡೆಗೆ ತಗೊಂಡು ಹೋಗಬೇಕು ಅನ್ನುವ ಉದ್ದೇಶ. ನಿಮಗೆ ಗೊತ್ತು, ನಾವೆಲ್ಲ ಓದುವಾಗ ಈ ಫ್ರೆಂಚ್ ರೆವಲ್ಯೂಷನ್ ಬಗ್ಗೆ ನೀವು ಓದುವಾಗ ಅಲ್ಲಿ ಹೇಳ್ಬಿಡ್ತಾರೆ ಏನಂತ, ನಿಮಗೆ ಲಿಬರ್ಟಿ, ಫ್ರಟರ್ನಿಟಿ ಅಂಡ್ ಈಕ್ವಾಲಿಟಿ ಅನ್ನೋ ಮಾತನ್ನು ಹೇಳ್ತಾರೆ. ಸಮಾನತೆ ಬಗ್ಗೆ, ಸೋದರತ್ವದ ಬಗ್ಗೆ ಮತ್ತು ಅಲ್ಲಿರ್ತಕ್ಕಂಥ ಏನೋ ಸ್ವಾತಂತ್ರ್ಯದ ಬಗ್ಗೆ ಮಾತಾಡ್ತೀವಿ. 18ನೇ ಶತಮಾನ, 18ನೇ ಶತಮಾನ ಅಂದರೆ ಒಂದು 200, 200, 250 ವರ್ಷ ಆಗಿದೆ ಅಂತ ಅಂದ್ಕೊಳ್ಳಿ ಅಷ್ಟೇ. ಅದಕ್ಕಿಂತ ಪೂರ್ವದಲ್ಲಿಯೇ ನಾವು ಸಮಾನತೆ ಬಗ್ಗೆ, ಸ್ವಾತಂತ್ರ್ಯದ ಬಗ್ಗೆ ಬಹಳ ದೊಡ್ಡ ಕೂಗನ್ನು ಎಬ್ಬಿಸಿದವರು ನಮ್ಮ ದೇಶದವರನ್ನೇ. ಆದರೆ ನಾವು ಮುಂಚಿನಿಂದ ಈ ಬ್ರಿಟಿಷರ ಅವರು ಹೇಳಿಕೊಟ್ಟಂಥ ಇತಿಹಾಸದ ತಲೆ ಒಳಗಡೆ ಹಾಕ್ಕೊಂಡು ಅದನ್ನೇ ನಾವು ವೈಭವೀಕರಿಸ್ತಾ ಬಂದ್ಬಿಟ್ಟು ಇವತ್ತಿಗೂ ನಾವು ಮಾತಾಡ್ತೀವಿ. ಅಥೆನ್ಸ್ ಬಗ್ಗೆ ಮಾತಾಡ್ತೀವಿ, ಸ್ಪಾರ್ತ ಬಗ್ಗೆ ಮಾತಾಡ್ತೀವಿ. We talk about, I mean, Socrates, we talk about Aristotle, but at the same time the Mahavira and Charvakas, there are so many people. ಅವರಿಗೆಲ್ಲ ಇದ್ದಿದ್ದಿಷ್ಟೇ, ಸಮಾಜದ ವ್ಯವಸ್ಥೆಯನ್ನ ಹೇಗಿದೆ ಹಾಗೆ ಒಪ್ಕೋತಾ ಇರಲಿಲ್ಲ. ಸಮಾಜದ ವ್ಯವಸ್ಥೆ ಒಳಗಡೆ ಇರ್ತಕ್ಕಂಥ ಉಳುಕುಗಳನ್ನ, ಅಂಕುಡೊಂಕುಗಳನ್ನ ಪ್ರಶ್ನೆ ಮಾಡ್ತಕ್ಕಂಥ ಈ ಪ್ರಶ್ನೆ ಮಾಡುವ ಮನೋಭಾವ ಇದೆಯಲ್ಲ, ಅದೇನಾದರೂ ಇವತ್ತು ನಮಗೆ ನಿಮಗೆ ಬಂದಿದ್ರೆ ಅದಕ್ಕೆ ಕಾರಣ ಪ್ರಜಾಪ್ರಭುತ್ವದ ವ್ಯವಸ್ಥೆ. ಯಾರು ಇವತ್ತು ಪ್ರಶ್ನೆ ಮಾಡೋಕ್ಕೆ ಸಾಧ್ಯವಿಲ್ಲವೋ ಅವರೆಲ್ಲರೂ ಕೂಡ ನಿಮಗರಿವಿಲ್ಲದ ಹಾಗೆ ಪರೋಕ್ಷವಾಗಿ ಗುಲಾಮಗಿರಿಗೆ ನಾವೆಲ್ಲರೂ ಕೂಡ ಅಡಿಯಾಳದಂಗಾಗ್ಬಿಡ್ತದೆ. ಅದಕ್ಕೆ ನಾನು ಕ್ಲಾಸ್ನಲ್ಲಿ ಹೋದಾಗಲೂ ವಿದ್ಯಾರ್ಥಿಗಳಿಗೆ ನಿಮಗೆ ಕೇಳ್ಕೊಳ್ಳೋದಷ್ಟೇ, ನೀವು even when you are in the classroom, you should develop what is known as the skill and also the guts to question your teachers. ನಿಮ್ಮ ಟೀಚರ್ಸ್ಗಳು ತಪ್ಪು ಪಾಠ ಮಾಡಿದಾಗ ಅಥವಾ ನಿಮ್ಮ ಎದುರುಗಡೆ ಅನ್ಯಾಯಗಳಾದಾಗ, ನಿಮ್ಮ ಮುಂದೆ ಅಕ್ರಮಗಳು, ದೌರ್ಜನ್ಯಗಳು ನಡೆದಾಗ ಅದನ್ನು ಪ್ರಶ್ನೆ ಮಾಡುವ ಮನೋಭಾವವನ್ನು ನಾನು ನೀವು ಬೆಳೆಸ್ಕೊಳ್ಳದೆ ಹೋದರೆ ನಾವು ಯಾರೂ ಕೂಡ ಪ್ರಜಾಪ್ರಭುತ್ವಕ್ಕೆ ಸರಿಯಾದಂಥ ಒಂದು ಗೌರವವನ್ನು ಸಲ್ಲಿಸ್ದಂಗಾಗೋದಿಲ್ಲ. See, we need to question all the irregularities and injustice that is committed on the man. ಮನುಷ್ಯ.
ಅಕ್ರಮಗಳನ್ನ, ಎಲ್ಲ ದೌರ್ಜನ್ಯಗಳನ್ನ ನಾವು ಖಂಡಿಸಬೇಕು. ಆ ಖಂಡಿಸುವ ಅಧಿಕಾರ ಕೊಟ್ಟಿರತಕ್ಕಂಥದ್ದೇ ಈ ಒಂದು ಪ್ರಜಾಪ್ರಭುತ್ವ. ನೀವು ನೋಡಿರ್ಬೇಕು, ಕಳೆದ ವಾರ ಏನಾಯ್ತು, ಎಲ್ಲಿ ನೇಪಾಳದಲ್ಲಿ ಏನಾಯ್ತು ಅಂತ ನಿಮಗೆಲ್ಲ ಗೊತ್ತಿರ್ಬೇಕಲ್ವಾ? ರಾಜಕೀಯ ನಾಯಕರ ಗತಿ ಏನಾಗಿತ್ತು? ರಾಜ್ಯವನ್ನ, ದೇಶವನ್ನ ಆಳ್ತಾ ಇದ್ರಲ್ಲ, ಅವ್ರ ಗತಿ ಏನಾಯ್ತು ನಿಮಗೆ ಗೊತ್ತು. That is the power of people. Just ನಿಮಗೊಂದು ವರ್ಷ 2 ವರ್ಷದ ಕೆಳಗಡೆ the same thing happened, probably the reason may be different, in Sri Lanka. ಶ್ರೀಲಂಕಾದ ಅಧ್ಯಕ್ಷರ ಮನೆಗೆ ಜನರು ನುಗ್ಗಿ ಅವರನ್ನು ಅಟ್ಟಾಡಿಸ್ಕೊಂಡು ಆ ದೇಶವನ್ನು ಬಿಟ್ಟು ಹೋಗುವ ಹಾಗೆ ಮಾಡಿದರು. That is the power of what is known as the common man. That is the power of common people. ಅದು ನಮ್ಮ ದೇಶ ಇದೆಯಲ್ಲ, ಅತ್ಯಂತ ಪ್ರಬಲವಾದಂಥ, ಅತ್ಯಂತ ಪ್ರಬುದ್ಧವಾದಂಥ ಒಂದು ಪ್ರಜಾಪ್ರಭುತ್ವ ಮಾದರಿಯನ್ನ ಕೊಟ್ಟಿರ್ತಕ್ಕಂಥ ಒಂದು ದೇಶ. ಇವತ್ತು ಇಂಗ್ಲೆಂಡಲ್ಲಿ ಬಹಳ ಹಿಂದೆನೆ ಅವ್ರು ಹೇಳ್ತಾ ಇದ್ರು, ಮ್ಯಾಗ್ನಾ ಕಾರ್ಟಾ ಬಗ್ಗೆ ಹೇಳ್ತಾ ಇದ್ರು, ಬಂದಿರಬಹುದು. ಆದರೆ ನಮ್ಮ ದೇಶದ ಪರಂಪರೆಯನ್ನ ಗಮನಿಸಿದಾಗ, ಅದು ಸಾಮಾಜಿಕವಾದಂಥದ್ದು ಮತ್ತು ರಾಜಕೀಯ ಪರಂಪರೆಯನ್ನು ಗಮನಿಸಿದಾಗ, the people of India have exercised highest degree of maturity as far as democracy is concerned. The highest degree of maturity has been expressed now and then. ಇದು ಇತಿಹಾಸದ ಪ್ರತಿ ಘಟ್ಟದಲ್ಲೂ ಕೂಡ ನಾವು ಗಮನಿಸಲಿಕ್ಕೆ ಸಾಧ್ಯವಾಗಿದೆ. ಆ ಮಾತನ್ನು ಹೇಳ್ತಾ, ಈ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗವಾಗಿ ನಮ್ಮ ಏನು ಪ್ರಜಾಪ್ರಭುತ್ವದ ಮೌಲ್ಯಗಳಿದೆ, ಸಂವಿಧಾನದ ಆಶಯಗಳಿದೆ, ಆ ಆಶಯಗಳಿಗೆ ತಕ್ಕ ಹಾಗೆ ನಾವೆಲ್ಲರೂ ಹೋರಾಟವನ್ನು ಮಾಡಬೇಕು. ಆ ರೀತಿ ನಾವೆಲ್ಲರೂ ನಡ್ಕೋಬೇಕು. ಏನಾಗತ್ತಂದ್ರೆ, ನಾವು ಏನು ಬೇಕಾದರೆ ಮಾಡಬಹುದಾ? ಇಲ್ಲ. ನಾನು ಹಾಗೆ ಹೇಳಿದೆ, ಸ್ವೇಚ್ಛೆ ಇರಬಾರದು. ಅಲ್ಲಿ ಏನಿದ್ರು ಕೂಡ ಸಮಾನತೆ, ಸಮಾನತೆ ಜೊತೆಯಲ್ಲಿ ಸ್ವಾತಂತ್ರ್ಯ ಕೂಡ ನಾವು ಕಾಪಾಡ್ಕೋಬೇಕನ್ನೋ ಮಾತನ್ನ ಹೇಳ್ತಾ, ಬಹಳ ಮುಖ್ಯವಾಗಿ ಇವತ್ತು ನನಗೆ ಬೇರೆ ಒಂದು ಕಾರ್ಯಕ್ರಮ ಇರೋದ್ರಿಂದ ನಾನು ಬೇಗ ಹೊರಡ್ತಾ ಇದ್ದೀನಿ. ನಮ್ಮ ಇನ್ನೂ ಅನೇಕ ಅತಿಥಿಗಳಿದ್ದಾರೆ, ಅವರು ಕೂಡ ಇದನ್ನು ನಿಮ್ಮ ಉದ್ದೇಶಿಸಿ ಮಾತಾಡ್ತಾರೆ. The love for the country does not come by somebody else's force and compulsion. ನನ್ನ ತಾಯಿಯನ್ನ ಪ್ರೀತಿಸಿ ಅಂತ ಯಾರೂ ನನಗೆ ಹೇಳ್ಕೊಡ್ಬೇಕಾಗಿಲ್ಲ. ನನ್ನ ತಾಯಿ ನಾಡನ್ನ ಪ್ರೀತಿಸಿ ಅಂತ ಕೂಡ ಯಾರೂ ನನಗೆ ಹೇಳ್ಕೊಡ್ಬೇಕಾದ ಅಗತ್ಯನೂ ಇಲ್ಲ, ಅನಿವಾರ್ಯತೆಯೂ ಇಲ್ಲ. That is the spirit of democracy. I have to love my country and I have to protect not only the credibility but also the integrity and sovereignty of this country. ಈ ದೇಶದ ಕ್ರೆಡಿಬಿಲಿಟಿ, ಅಖಂಡತೆಯನ್ನ, ಸಾರ್ವಭೌಮತೆಯನ್ನ ಕಾಪಾಡ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರದು ಆಗಬೇಕು. ಆ ಹೊಣೆಗಾರಿಕೆ ಇರ್ತಕ್ಕಂಥ ನಮ್ಮ ಜನರು ಬಂದಾಗ ಮಾತ್ರ ಸಮಾಜ ಸಹಜವಾಗಿಯೇ ಅದು ಬಹಳ ಶಕ್ತಿಶಾಲಿಯಾದಂಥ, ಬೃಹತ್ತಾದಂಥ ಒಂದು ದೇಶವಾಗುತ್ತೆ. 140 ಕೋಟಿ ಅಂತಂದ್ರೆ it is not a small number ಸ್ನೇಹಿತರೆ, it is not at all a small number ರೀ. 140 ಕೋಟಿ, 14 America, 14 America in this country.
And imagine the amount of people, the potentiality of the people. ನಮ್ಮ ದೇಶದಲ್ಲಿ ಒಂದಷ್ಟು ಬಡತನ ಇರಬಹುದು, ನಮ್ಮ ದೇಶದ ಒಂದಷ್ಟು ಅನಕ್ಷರತೆ ಇರಬಹುದು, but the amount of maturity as far as equality, fraternity and this liberty is concerned, this is something commendable. ಇತಿಹಾಸ ಓದಂಥವರು, ಇತಿಹಾಸದ ಅರ್ಥ ಮಾಡಿಕೊಂಡಿರೋರು, ಬಹುಶಃ ನಮ್ಮ ದೇಶದ ಮೇಲೆ ಆಗಿರುವಷ್ಟು ಪರಕೀಯ ಆಕ್ರಮಣಗಳು ಬೇರೆ ಯಾವ ದೇಶದ ಮೇಲೂ ಆಗಿಲ್ಲ. In spite of that, this country has come up so strong and it has got the power to accommodate even everybody. ಅವನು ಫಾರಿನರ್ ಆಗಿದ್ರು ಕೂಡ ಅವರನ್ನ ತನ್ನ ಜೊತೆಯಲ್ಲಿ ತಕೊಂಡು ಅಬ್ಸಾರ್ಬ್ ಮಾಡ್ಕೊಳ್ತಕ್ಕಂಥ ಒಂದು ದೊಡ್ಡ ಶಕ್ತಿ ಈ ಮಣ್ಣಿಗೆ ಇರೋದ್ರಿಂದನೇ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇನ್ನೂ ಗಟ್ಟಿಯಾಗಿದೆ. ಆ ಗಟ್ಟಿಯಾಗಿರೋ ಪ್ರಜಾಪ್ರಭುತ್ವವನ್ನು ನಾವು ನೀವೆಲ್ಲರೂ ಸೇರಿಕೊಂಡು ಮತ್ತಷ್ಟು ಆ ಬೇರುಗಳನ್ನು ಗಟ್ಟಿ ಮಾಡಬೇಕು. ಆ ಮೂಲಕವಾಗಿ ನಮ್ಮ ದೇಶವನ್ನು ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ಯೋ ಕೆಲಸವನ್ನು ಮಾಡಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರೂ ಕೂಡ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಶುಭಾಶಯಗಳು. ನಮಸ್ಕಾರ.
ಮತ್ತು ನಾರಾಯಣ ಸ್ವಾಮಿ ಅವರು ಇಂಟ್ರಡಕ್ಷನ್ ಮಾಡಿದಾಗ ಹೇಳಿದರು, ನಮಗೆ ಹೆಂಗೆ ಸ್ವಾತಂತ್ರ್ಯ ಸಿಕ್ತು, ಹೆಂಗೆ ಡೆಮೋಕ್ರಸಿ ಸಿಕ್ತು ಅಂತ. ನಮಗೆಲ್ಲ ಸಿಕ್ಕಿದೆ, ನಮಗೆ ಇವಾಗ ಅದರ ಇಂಪಾರ್ಟೆನ್ಸ್ ಏನು ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಈ ಪರಿಸ್ಥಿತಿಯಲ್ಲಿ ಇದ್ದೀವಿ ನಾವು. ಅವನು ಒಂದು ಎರಡು ಮೂರು ಪಾಯಿಂಟ್ ಕೊಡಿದಾಗ ನಾನು ಕೇಳಿದೆ, What exactly you want me to tell ಅಂತೆ. ಅವನು ಹೇಳ್ದ, ನಾನು ಅಲ್ಲಿ ರೋಡ್ ಮೇಲೆ ಹೋದಾಗ ಗುಂಡಿಗಳಿರುತ್ತೆ, ಯಾರನ್ನ ಕೇಳೋದು ನಾನು ಅಂದ. I should ask you only because you elected representative ಅಲ್ಲ. ಏ, ನಾನು ಇದಕ್ಕೂ ನನಗೆ ಸಂಬಂಧ ಇಲ್ಲಪ್ಪ, ನಾನು ಬರೀ ಕೋಲಾರ ಜಿಲ್ಲೆಗೆ 8 ತಾಲೂಕು ಮಾತ್ರ ನಾನು ಸೀಮಿತವಾಗಿರ್ತೀನಿ, ಇಲ್ಲಿ ಬೇರೆಯವರಿದ್ದಾರೆ ಅಂದೆ. ಸೊ ಅವನು ಹೇಳ್ದ, "No, I know here there is MLA, there is the Congress government is in power here" ಅಂತೆಲ್ಲ ಕೇಳ್ತಾ ಇದ್ದ. ನನಗೂ ಖುಷಿ ಆಯಿತು, ಅಷ್ಟು ಅರಿವು ಮಾಡಿ ಇಟ್ಕೊಂಡಿದ್ದಾನೆ ಅಂತ. ಒಂದು ಕ್ಷೇತ್ರಕ್ಕೆ ಹೋಗಿದ್ದೆ ನಾನು, ಒಂದು ಫಂಕ್ಷನ್ ಮಾಡ್ತಾ ಇದ್ದೆ. ಜನ ಇದ್ಕೊಂಡು, "ಸರ್, ನೀವು MP ಸಾಹೇಬರು, ನಮಗೆ ಇಲ್ಲಿ MLA ಇಲ್ಲ, ರೋಡ್ಗಳು ಅಧ್ವಾನ ಇದೆ, ಏನಕ್ಕೂ ಉಪಯೋಗಿಸ್ತಾ ಇದ್ದಾರೆ ದುಡ್ಡು" ಅಂತ ಹೇಳಿದೆ. ನೀನು ಓಟ್ ಹಾಕಿರೋದು ನೀನು MLA ಮಾಡಿದ್ಯಾ, ನೀನು ಓಟ್ ಹಾಕಿರೋದು ಕಾಂಗ್ರೆಸ್ಗೆ ಹಾಕಿದ್ಯೋ, BJPಗೆ ಹಾಕಿದ್ಯೋ, JDSಗೆ ಹಾಕಿದ್ಯೋ, ಯಾರಿಗೆ ಹಾಕಿದ್ಯೋ ನನಗೆ ಗೊತ್ತಿಲ್ಲ. ಆದರೆ ನಿಮ್ಮ ಕ್ಷೇತ್ರಕ್ಕೆ ಅವರೇ MLA. You have the right to ask him, ನನಗೆ ರೋಡ್ ಬೇಕು, ನನಗೆ ಕುಡಿಯೋ ನೀರು ಬೇಕು ಅಂತ. ಎಷ್ಟು ಮಾಡ್ತಾರೋ ಅದು ಅವ್ರಿಗೆ ಬಿಟ್ಟಿರೋದು. ನಿನಗೆ ಕೆಲಸ ಮಾಡಿದಾರೋ ಇಲ್ವೋ, ಮತ್ತೆ 5 ವರ್ಷ ಬಂದಾಗ ಮತ್ತೆ ಓಟ್ ಹಾಕೋ ಜವಾಬ್ದಾರಿ ಮತ್ತೆ ನಿನಗಿರುತ್ತೆ. ಮತ್ತೆ ಅವ್ರನ್ನ ಎಲೆಕ್ಟ್ ಮಾಡಬೇಕೋ ಮಾಡಬಾರ್ದು ಅಂತ ಮತ್ತೆ ಹಕ್ಕು ನಿನಗಿದೆ. ಅದು ಫಸ್ಟ್ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದೆ. ನಾನು ಏನಕ್ಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆಲ್ಲ ಗೊತ್ತು, ಇವತ್ತು ಏನು ನಾವು ಇಂಟರ್ನ್ಯಾಷನಲ್ ಡೆಮೋಕ್ರಸಿ ಡೇ ಅಂತ ಏನು ಹೇಳ್ತಾ ಇದ್ದೀವಿ, ಏನಕ್ಕೆ ಒಂದು democratic India is called mother of all democracies? 140 ಕೋಟಿ ಜನ ಬಂದು ಕೂತ್ಕೊಂಡಿರೋದು ಏನು ಒಂದು ಸಂವಿಧಾನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಾಹೇಬರು ಬರೆದು ಕೊಟ್ಟರು, ಏನು ಆಪರ್ಚುನಿಟೀಸ್ ಕೊಟ್ಟರು, SCಗಳಾದರೂ ಆಗಲಿ, STಗಾದರೂ ಆಗಲಿ, OBCಗಾದರೂ ಆಗಲಿ, ಇವೆಲ್ಲ ಬಂದಾಗ ಎಲ್ಲ ನಾವು ಇಲ್ಲಿ ಜವಾಬ್ದಾರಿ ತೊಗೊಂಡಿದ್ದೀವಿ ನಾವು ಇಲ್ಲಿ. ಮತ್ತು ಇನ್ನೊಂದು, ಇವರೆಲ್ಲ ಇದು ನಡೆಸಿದಾಗೆ ನಾವು ಇಲ್ಲಿ ಹಿಂಗೆ ಓಪನ್ ಆಗಿ ಕೂತ್ಕೊಂಡು ಮಾತಾಡ್ಬೋದು ಮತ್ತು ಏನು DC ಸಾಹೇಬ್ರು ಹೇಳಿದ್ರು, ನಮ್ಮ ಅನಿಸಿಕೆಗಳು ಹೇಳ್ಬೋದು ಅಂತ, ವಿಚಾರಗಳು ಹೇಳ್ಬೋದು. ಬೇರೆ ದೇಶಗಳಲ್ಲಿ ಎಲ್ಲಿ ಕಮ್ಯುನಿಸ್ಟ್ ಅಂತ ಏನಿದೆಯೋ, ಇಲ್ಲಾಂದರೆ ಬೇರೆ ಮಿಲಿಟ್ರಿ ರೂಲ್ ಅಂತ ಇದೆಯೋ, ಒಂದಷ್ಟು ಕ್ಷೇತ್ರ, ಒಂದಷ್ಟು ದೇಶಗಳಲ್ಲಿ ಹಿಂಗೆ ನಡೀತಾ ಇದೆ. ಅಲ್ಲಿ ನೀವು ವಾಯ್ಸ್ ರೇಸ್ ಮಾಡೋಕ್ಕೆ ಆಗಲ್ಲ. There is no freedom of speech, there is no freedom of worship, there is no freedom of expression, equality, ಇವೆಲ್ಲ ಏನು ಇಲ್ಲವೇ ಇಲ್ಲ. ಅಲ್ಲಿ ಗೌರ್ಮೆಂಟ್ ಏನು ಹೇಳ್ತೋ ಹಂಗೆ ಕೇಳ್ಕೊಂಡು ಹೋಗ್ಬೇಕು. ಆದರೆ ನಮಗೆ ಸಂವಿಧಾನ ಡಾಕ್ಟರ್ BR Ambedkar ಅವರು ಕೊಟ್ಟರು, ಅದ್ರ ಜೊತೆ ಏನು ಡೆಮೋಕ್ರಸಿ ಅಂತ ಕೊಟ್ಟರು, ಇದನ್ನೆಲ್ಲ ನಾವು ಉಪಯೋಗಿಸ್ಕೋಬೇಕು. ಮತ್ತು ನಮ್ಮ ದೇಶವನ್ನು ಮುಂದೆ ತೊಗೊಂಡೋಗೋಕ್ಕೆ ನಿಮ್ಮಂಥ ಯುವಕರು ಎಲ್ಲ ಜವಾಬ್ದಾರಿ ತೊಗೊಂಡು ಕೆಲಸ ಮಾಡಬೇಕು. ಬರೀ ಓಟ್ ಹಾಕಿ ಸುಮ್ಮನೆ ಇರೋದು ಒಳ್ಳೇದಲ್ಲ. ಆ ಓಟ್ ಹಾಕೋ ದಿನ ಆವತ್ತು ನೋಡ್ತಾ ಇರ್ತೀವಿ, ಎಷ್ಟು ಸ್ಕ್ವಾಡ್ಗಳು ಹಾಕಿರ್ತಾರೆ ಪೊಲೀಸವರು ಮತ್ತು ಇವರು. ಏನಕ್ಕೆ ಸ್ಕ್ವಾಡ್ಗಳು ಹಾಕೋದು? ನಿಮ್ಮ ಹಕ್ಕು ನೀವು ಓಟ್ ಹಾಕ್ಬೇಕಷ್ಟೇ. ಯಾರೋ ಬಂದು ಏನೋ ಕೊಡ್ತಾರೆ ಅಂತ ಅದಕ್ಕೆ ಕಾಯಕ್ಕೆ ಹೋಗ್ಬೇಡಿ. ನಿನಗೇನಕ್ಕೆ ಬೇಕು, ನನಗೇನು ಬೇಕು, ಇವರಿಂದ ಏನಾಗುತ್ತೆ, ಇವರಿಂದ ಏನಾಗುತ್ತೆ, ಯಾರು ಒಳ್ಳೆಯವರು ಇದರಲ್ಲಿ ಅಂತ ಆಯ್ಕೆ ಮಾಡ್ಕೊಳ್ಳಿ. ಅದು ಬಿಟ್ಟು ಯಾರೋ ಬರ್ತಾರೆ, ಏನೋ ಮಾಡ್ತಾರೆ, ಏನೋ ಕೊಡ್ತಾರೆ ಅಂತ ಅದನ್ನು ನಾವು ಕಾಯ್ಕೊಂಡಿದ್ರೆ ಅದು ಡೆಮೋಕ್ರಸಿ ಅಲ್ಲ. ಕರೆಕ್ಟಾ ಇಲ್ವಾ? ಸ್ಟೂಡೆಂಟ್ಸ್, ನೀವು ಎಕ್ಸಾಮ್ ಬರೆಯೋವಾಗ ನೀವೇನು ಓದ್ಕೊಂಡು ಹೋಗಿರ್ತೀರೋ, ನೀವು if you are confident enough, you will get your 100% marks. That is, you are not confident that time. So be confident when you vote. ಯಾಕಂದ್ರೆ ನೀವೇ ಇನ್ನು ಮುಂದೆ ನಿಮಗೆ ವಯಸ್ಸು ಎಷ್ಟು, ಮೋಸ್ಟ್ಲಿ 16, 17 ಕರೆಕ್ಟಾ? ನೆಕ್ಸ್ಟ್ ಎಲೆಕ್ಷನ್ ಬರೋಷ್ಟೊತ್ತಿಗೆ ನೀವು ವೋಟಿಂಗ್ ಪವರ್ ಇರುತ್ತೆ ನಿಮಗೆ. ಯೋಚನೆ ಮಾಡಿ, ಯಾರು ನಮಗೆ ಒಳ್ಳೆ ಕೆಲಸ ಮಾಡ್ತಾರೆ, ಯಾರು ನಮಗೆ ಒಳ್ಳೆ ವೇಯಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ, ಒಳ್ಳೆ ದಾರಿಯಲ್ಲಿ ಕರ್ಕೊಂಡು ಹೋಗ್ತಾರೆ ಅಂಥವ್ರಿಗೆ vote hockey. So that is important. ಇವತ್ತು ನಾನು ನೋಡ್ತಾ ಇದ್ದೀನಿ, ಇಂಟರ್ನ್ಯಾಷನಲ್ ಡೆಮೋಕ್ರಸಿ ಡೇ ಅಂತಾರೆ, democratic India is the mother of all democracies ಅಂತಾರೆ. ಆದರೆ ಇಲ್ಲಿ ವೇದಿಕೆ ಮೇಲೆ ನಾನು ಮತ್ತು ಮೇಡಮ್ ಇಬ್ಬರು ಇದ್ದರೆ ಇನ್ನು ಬೇರೆ ಯಾರೂ ಇಲ್ಲ, ಎಲ್ಲ ಗೌರ್ಮೆಂಟ್ ಆಫೀಷಿಯಲ್ಸ್ ಇದ್ದಾರೆ. MLAಗಳಿರಬೇಕಾಗಿತ್ತು, MPಗಳಿರಬೇಕಾಗಿತ್ತು, MLCಗಳಿರಬೇಕಾಗಿತ್ತು. ಇಂಥ ಒಂದು ಪರಿಸ್ಥಿತಿಯಲ್ಲಿದ್ದೀವಿ ನಾವು. ಇಂಪಾರ್ಟೆನ್ಸ್ ಏನು ಅಂತ ಏನು DC ಸಾಹೇಬ್ರು ಹೇಳಿದ್ರು, ಇದು ನಮಗೆ ಬಂದ್ಬಿಟ್ಟಿದೆ. ಇದಕ್ಕೆ ಎಷ್ಟು ಕಷ್ಟ ಬಿದ್ದಿದ್ದಾರೆ, ಏನಾಗಿದೆ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಅದು ಅರ್ಥ ಮಾಡ್ಕೊಳ್ಳೋಕೆ ನಾವು ರೆಡಿ ಇಲ್ಲ, ಅದನ್ನು ಯೋಚನೆ ಮಾಡೋಕ್ಕೂ ನಾವು ರೆಡಿ ಇಲ್ಲ. ಅಂತ ಒಂದು ಪರಿಸ್ಥಿತಿಯಲ್ಲಿದ್ದೀವಿ ನಾವು ಇವಾಗ.
ಅದಕ್ಕೆ ದಯವಿಟ್ಟು ಏನು DC ಸಾಹೇಬ್ರು ಹೇಳಿದ್ರು ಮತ್ತು ನಮ್ಮ ಜಡ್ಜ್ ಅವರು ಹೇಳಿದ್ರು, ನಾರಾಯಣ ಸ್ವಾಮಿ ಅವರು ಹೇಳಿದ್ರು, ಇದೆಲ್ಲ ಸ್ವಲ್ಪ ಯೋಚನೆ ಮಾಡಿ, ಯೋಚನೆ ಮಾಡಿ. You have to think. ಯೋಚನೆ ಮಾಡಬೇಕು ನೀವು. You have to think, you have to see what is right, you have to see what is good for you, what is good for your family, what is good for this country, and then decide this is what I am supposed to do ಅಂತ. DC ಸಾಹೇಬ್ರು ಇನ್ನೊಂದು ಹೇಳಿದ್ರು, ಕರೆಕ್ಟಾಗಿ ಏನಿದೆಯೋ ನೀನು, ನಿನಗೆ ತಪ್ಪಾಗ್ತಾ ಇದ್ರೆ ಅದು ಎದ್ದು ನಿಂತು ನೀನು ಕ್ವಶನ್ ಮಾಡು ಅಂತ. Questioning is right, that is your right. ಆದರೆ ಕ್ವಶನ್ ಮಾಡಿದಾಗ ಅದಕ್ಕೆ ಎಷ್ಟು ಸಪೋರ್ಟ್ ಮಾಡ್ತಾರೆ ಅದು ನೋಡಿ. ಯಾರೂ ಬರಲ್ಲ, ಎಲ್ಲ ತಪ್ಪು ಏನು ನಡೀತದೆ ಅದಕ್ಕೆ ಇದು ಮಾಡ್ತಾರೆ. ಅಂತಹ ಒಂದು ವಿಚಾರಗಳಲ್ಲಿ ಈ ಪರಿಸ್ಥಿತಿ ಇದೆ. ಅದಕ್ಕೆ ಅಧಿಕಾರಿಗಳು ಏನೇನು ಇದೀರೋ.